ಅಣ್ಣ ಅಣ್ಣ ಓಯ್, ಹೆಂಗನ್ನಿಸ್ತಮ್ಮ ಗಾಡಿ ಓಡಿಸಿ?
ಫುಲ್ ಊಷ್ಟು, ಒಂದ್ ಕಡೆ ಬಿದ್ದಿ ಕಾಲ್ ಏಟ್ ಮಾಡ್ಕೊಂಬಿಟ್ಟೆ, ಆಗ್ತಾ ಇಲ್ಲ, ಸಖತ್ ಪೇನ್ ಆಗ್ತಿದೆ.
ಹಾಂ, ಓಕೆ.
ಬಟ್ ಇವಾಗ ಇದನ್ನ ಕ್ರಾಸ್ ಮಾಡ್ಲೇಬೇಕು, ಮಾಡ್ತೀನಿ, ನಿಧಾನ ಆದ್ರೂ ಪರವಾಗಿಲ್ಲ.
ಹ್ಞೂ. ಸೊ ಸ್ನೇಹಿತರೆ, ಅಲ್ಲಿಗೆ ನಾವು ಇವಾಗ ರೆಸಾರ್ಟಿಂದ ಎಕ್ಸಿಟ್ ಆಗ್ತಾ ಇದ್ದೀವಿ. ಬಟ್ ರೆಸಾರ್ಟಿಂದ ಎಕ್ಸಿಟ್ ಆಗೋಕ್ಕಿಂತ ಮುಂಚೆ ನಾನು ನಿಮಗೆ ಇವ್ರನ್ನ ಪರಿಚಯ ಮಾಡಿಸ್ಕೊಡ್ಬೇಕು. ಇವರೇ ಓನರು, ಇವ್ರ ಹೆಸರು ರವಿ ಅಂತ. ನಮಸ್ಕಾರ ಸರ್.
ಸರ್ ನಮಸ್ತೆ ಸರ್, ಹೇಳಿ ಸರ್.
ಸರ್, ಯಾವ್ಯಾವ ಮೂವಿ ನೀವು ಪ್ರೊಡ್ಯೂಸ್ ಮಾಡಿದ್ದೀರಾ ಸರ್?
ಪ್ರೊಡ್ಯೂಸ್ ಮಾಡಿದ್ದು ನಾನು ರಿಷಬ್ ಶೆಟ್ಟಿ ಅವ್ರ ಜೊತೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕಾಸರಗೋಡು, ಅದರಲ್ಲಿ ನಾನು one of the producer.
ಓಕೆ, wow,
So ಜೊತೆಯಲ್ಲಿ ಗರುಡ ಗಮನ ಋಷಭವಾಹನ Raj B Shetty ಅವ್ರ ಜೊತೆಗೆ.
super sir. ಎರಡು ಒನ್ ಆಫ್ the ಅದ್ಭುತವಾದಂಥ ಮೂವಿ ಕೊಟ್ಟಿದ್ದೀರಾ. ತುಂಬ ತುಂಬ thanks sir. ಹಾಗೂ ಕಂಪ್ಲೀಟ್ ಟೀಮಿಗೆ ನನ್ನ ಕಡೆಯಿಂದ ಹೃತ್ಪೂರ್ವಕವಾದ ಧನ್ಯವಾದಗಳು.
Thank you sir, thank you. ಅದ ನಂತರ ಟೋಬಿ, ಇತ್ತೀಚೆಗೆ ಮಾಡಿದ್ದು ಟೋಬಿ ಅಂತೇಳಿ ರಾಜ್ ಬಿ ಅದು ನಾನೇ ಮಾಡಿರೋದು.
ಸ್ಟಾಬಿ ಟೋಬಿ ಟೋಬಿ, ಹಾಂ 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 ಹಾಂ, ಸೂಪರ್,
ನಾನು ರಾಜ್ ಬಿ ಶೆಟ್ಟಿ ಅಂತ ಲೈಟರ್ ಬುದ್ಧ ಫಿಲ್ಮ್ಸ್ ಮತ್ತು ಅಗಸ್ತ್ಯ ಫಿಲ್ಮ್ಸು ನಾವು ಮಾಡೋದು.
ಆಸಮ್ ಆಸಮ್ ಸರ್.
ಮತ್ತು ಕಾಫಿ ಗ್ಯಾಂಗ್ ಸ್ಟುಡಿಯೋಸ್ ಅಂತ ಸ್ಟುಡಿಯೋಸ್ ನಾವು ಮಾಡಿದ್ದು.
ಹೌದು ಹೌದು, ಕಾಫಿ ಗ್ಯಾಂಗ್ ಸ್ಟುಡಿಯೋಸ್ ಎಲ್ಲ ಪಿಕ್ಚರ್ ಸ್ಟಾರ್ಟಿಂಗಲ್ಲೇ ಕಾಣಿಸುತ್ತೆ ಅದೆಲ್ಲ.
ಹೌದು, ಗರುಡ ಗಮನಕ್ಕೂ ನಾವು ಮತ್ತು ಇದಕ್ಕೂ ನಾವು ಜೊತೆಯಲ್ಲೆಲ್ಲ
ಹೌದಾ, ಖುಷಿ ಆಯ್ತು ಸರ್. ನೆಕ್ಸ್ಟ್ ಯಾವ ಮೂವಿ ಕೊಡ್ತಿದ್ದೀರಾ ಸರ್?
ಎಲ್ಲ ರಾಜ್ ಈಗ ಆಲ್ರೆಡಿ ಬೇರೆ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡ್ತಾಯಿದ್ದಾರೆ.
ಓಕೆ
ಒಂದು ಸಿನಿಮಾ ಪ್ಲ್ಯಾನ್ ಮಾಡಿದ್ದೀವಿ, ಎಲ್ಲ ಅಂದ್ಕೊಂಡಂಗಾದರೆ ಮೋಸ್ಟ್ಲಿ ನವಂಬರ್ ಅಷ್ಟೊತ್ತಿಗೆ ಶೂಟ್ ಸ್ಟಾರ್ಟ್ ಮಾಡ್ತೀವಿ.
ಓಕೆ, ಓ ಆಸಮ್, ಒಳ್ಳೇದಾಗಲಿ ಸರ್. ಇದೇ ಥರ ಒಳ್ಳೊಳ್ಳೆ ಮೂವಿ ಕೊಟ್ಟು ನಮಗೂ ಎಂಟರ್ಟೈನ್ ಮಾಡಿಸಿ.
Thank you sir,
ತುಂಬಾ ಚೆನ್ನಾಗಿದೆ ಸರ್ ಮೂವೀಸು, ಎಲ್ಲ ಸೂಪರ್ ಹಿಟ್ ಆಗಿದೆ movie. So thank you sir,
thank you sir, thank you. ತುಂಬ ಖುಷಿ ಆಯಿತು.
ಸಿಗೋಣ sir. Thank you sir, bye.
Thank you. Okay okay okay.
So ಸ್ನೇಹಿತರೆ, ಅಲ್ಲಿಗೆ ನಾನು ಇವಾಗ ಕಾಫಿ ಗುಡ್ಡ ರೆಸಾರ್ಟಿಂದ ಎಕ್ಸಿಟ್ ಆಗ್ತಾ ಇದೀವಿ. ಗಾಡಿಗಳೆಲ್ಲ ನೋಡ್ಬೋದು, ಕಂಪ್ಲೀಟಾಗಿ ವಾಶ್ ಕೂಡ ಮಾಡಿಕೊಟ್ಟಿದ್ದಾರೆ ನಮಗೆ. ಮೇಡಮ್ ಹೊರಡೋದಾ?
ಬರ್ತಾ ಇಲ್ಲ, ಏನೇನೋ ಬರ್ತಾ ಇದೆ, ನಂಗೆ ಗೊತ್ತಿಲ್ಲ.
Okay okay sir, bye sir, bye bye. ಅಷ್ಟೇ ಸ್ನೇಹಿತರೆ. ಸೊ ಅಲ್ಲಿಗೆ ಇವಾಗ ಎಕ್ಸಿಟ್ ಆಗಿದ್ದೀವಿ, ಎಕ್ಸಿಟ್ ಆಗಿ ಹೋಗ್ತಾ ಇದ್ದೀವಿ. ಶ್ರೀ ಸರ್ವಸಿದ್ಧಿ ಮಹಾಗಣಪತಿ ಸ್ವಾಮಿ ದೇವಸ್ಥಾನ ಇದು, ತುಂಬ ಫೇಮಸ್ ಇದು. ಸಂಸೆ ಹತ್ರ ಇರೋದು, ಸಂಸೆ ಮತ್ತು ಕಳಸ ರೋಡ್ ಮಧ್ಯದಲ್ಲಿ ಇರುವಂಥ ಒಂದು ದೇವಸ್ಥಾನ. ಅಣ್ಣ
ದಾರಿ ತಪ್ಪಿ ಬಂದದ್ದು.
ಅಣ್ಣ ಓಯ್ ಅಣ್ಣ
ಹೋಗ್ಲಿಕ್ಕೆ ಮನಸ್ಸುಂಟು, ಹೋಗ್ಲಿಕ್ಕೆ ಮನಸ್ಸುಂಟು, ನೀವು ದಾರಿ ಮಾಡಿ ಕೊಡ್ಬೇಕು.
ಓಯ್, ಆರಾಮಲ್ಲ?
ಇದಲ್ಲ, ಈ ದಾರಿಯಲ್ಲಿ ಹೋಗುದಿಲ್ಲ. ಅಂತರಂಗದಿಂದ ಬಹಿರಂಗ.
ಏನಾಯ್ತಣ್ಣ?
ಹತ್ತಿರ ಬನ್ನಿ, ಹತ್ತಿರ ಬನ್ನಿ.
ಹಾ, ಕುಡ್ದಿದ್ಯಾ ಅಣ್ಣ ಅಥವಾ ತಲೆ ತಿರುಗಿ ಬಿದ್ದಿದ್ದ? ಏನಾಯ್ತಣ್ಣ? ಏನು ಹೇಳ್ತಾನೆ ಇಲ್ಲ ಗುರು. ಹಾ, ಓ ಅಣ್ಣ, ಏನಾಯ್ತು? ಹಾ, ಕುಡ್ದಿದ್ಯಾ ಅಣ್ಣ?
ಆರಾಮಾಗ ಆರಾಮಾಗ ಆರಾಮಾಗೆ. ಏನಾಯ್ತಣ್ಣ? ಹಾಂ ಹಾಂ, ನಾಯಿನಾ? ಅದಲ್ಲ, ನಿಮಗೆ ಯಾಕೆ? ಓ, ಎಣ್ಣೆ ಹೊಡೆದ್ಬಿಟ್ಟಿದ್ಯಲ್ಲ ಅಣ್ಣ, ಫುಲ್ ಸ್ಮೆಲ್ ಬರ್ತಾ ಇದೆ. ಹಾಂ, ಕುಡ್ದಿದ್ಯಾ? ಸರಿ, ಹಂಗಿದ್ರೆ ಮಲ್ಕೋ. ರೋಡ್ ಬದಿಗೆದಲ್ಲಿ ಯಾಕೆ ಮಲ್ಕೊಂತೀಯ? ಸ್ವಲ್ಪ ಆ ಕಡೆ ಹೆಂಗಾರ ಮಲ್ಕೊಳತ್ತಾನೆ, ಹುಷಾರು. ಕುಡ್ದ್ಬಿಟ್ಟಿಯಾರೆ ಗುರು, ಫುಲ್ ಬಾಯಲ್ಲೆಲ್ಲ ಸ್ಮೆಲ್ಲು. ನಾನೆಲ್ಲೋ ಏನೋ ಸುಸ್ತಾಗಿ ಬಿದ್ದಿದ್ದಾರೆ ಅಂತ ಅಂದ್ಕೊಂಡು ಹೆಲ್ಪ್ ಮಾಡೋಕೆ ನೋಡಿದೆ, ಬಟ್ ಕುಡಿದು ಬಿದ್ದಿದ್ದಾರೆ. ಏನೋ ಮಾಡೋಕ್ಕಾಗಲ್ಲ, ಮುಂದೆ ಹೋಗ್ತಾರಣ ಅಷ್ಟೇ. ಎಂಥ ದಟ್ಟ ಅರಣ್ಯ ಅಂತಂದರೆ ರೋಡ್ ಮಾತ್ರ ನೆಕ್ಸ್ಟ್ ಲೆವೆಲ್ ಇದೆ, ಸಖತ್ತಾಗಿದೆ ರೋಡು. ಒಳ್ಳೆ ಕ್ರೂಸಿಂಗ್ ಮಾಡ್ತಾ ಇದ್ದೀವಿ ಅವಾಲಿಂದ. ಇನ್ನೇನು ಸ್ವಲ್ಪ ಹೊತ್ತರಲ್ಲೇ ನಾವು ಮುತ್ತೋಡಿ ಫಾರೆಸ್ಟಿಗೆ ಹೋಗ್ತೀವಿ. ಸೊ ಇದು ನಾನು ಫಸ್ಟ್ ಟೈಮು ಮುತ್ತೋಡಿ ಫಾರೆಸ್ಟಿಂದ ಭದ್ರಾ VP check post ಕಡೆಗೆ ಹೋಗ್ತಾ ಇರೋದು. ಏನು ಸಖತ್ತಾಗಿದೆ ನೋಡಿ ಸ್ನೇಹಿತರೆ, ಫುಲ್ ಹಸಿರು, ಸುತ್ತಮುತ್ತ ಭತ್ತದ ಗದ್ದೆ, ಆಮೇಲೆ ಈ ಕಡೆಗೆ ನೋಡಿದ್ರೆ ಅಡಿಕೆ ತೋಟ. ಕಾಡು ಒಳಗಡೆ ನೋಡುಗರು ಏನು ಸಖತ್ತಾಗಿದು ಒಂಥರ. ಓ, ಒಂದು ಆಮೆ ಬಿತ್ತು ನೋಡಲ್ಲಿ, ನೋಡಿದ್ರಾ? ಜಸ್ಟು ಏನು ಸಖತ್ತಾಗಿದೆ ಅಂದರೆ ಇದು ಒಂಥರ ಸಣ್ಣ ಪುಟ್ಟು ಕೆರೆ ಥರ ಇದೆ ನೋಡಿ. ಅಲ್ಲಿ ಅದ್ರ ಮೇಲ್ಗಡೆಯಿಂದ ಹೋಗ್ಬೇಕು ನಾವು ಇವಾಗ. ಲೆಫ್ಟ್ ತಿರ್ಕೊಂಡು ಹೋಗ್ತಾ ಇದ್ದೀವಿ ಕಡಬಗೆರೆಯಿಂದ ಒಳಗಡೆ ಹೋಗ್ತಾ ಇದ್ದೀವಿ. ಓಕೆ, ಸೊ ಇಲ್ಲಿದೆ ನೋಡಿ ಭದ್ರಾ ವೈಲ್ಡ್ ಲೈಫ್ ಸ್ಯಾಂಚುರಿ ಅಂತ, ಬಸವಪುರ. ಓಕೆ, ಬೋರ್ಡಲ್ಲಿ ಓದೋಕ್ಕಾಗಲಿಲ್ಲ, but yes, tiger may cross your path. ಒಮ್ಮಮ್ಮ ನೋಡ್ತಾ ಇರ್ರಿ, ನಿಮ್ಮ ಮುಂದೆ ಟೈಗರ್ ಪಾಸ್ ಆದರೂ ಆದಂಗೆ ಅಂತ ಹೇಳ್ತಿದ್ದಾರೆ ಗುರು. ಬೋರ್ಡ್ ಹಾಕಿದ್ದಾರೆ ಅಷ್ಟುದ್ದಕ್ಕೆ. ನನಗೆ ಯಾಕೋ ಆ ಬೆಟ್ಟ ನೋಡಿದ್ರೆ ಅದೇ ಭದ್ರಾ ಟೈಗರ್ ರಿಸರ್ವ್ ಅನ್ನಿಸ್ತಾ ಇದೆ. ಯಾಕಂದರೆ ಇನ್ನೇನು ಕೆಲವೇ ಕಿಲೋಮೀಟರ್ಸ್ಗಳು ಬಾಕಿ ಇರೋದು, ಒಂದು 35-40 ಕಿಲೋಮೀಟ್ರ್ ಇದೆ. ಸೊ ಮ್ಯಾಟ್ರ್ ಏನಪ್ಪ ಅಂತಂದರೆ ನನಗನ್ಸುತ್ತೆ ಇವತ್ತು ನಾವು ಕಂಪ್ಲೀಟ್ ಮೋಡದಲ್ಲಿ ಗಾಡಿ ಓಡಿಸ್ತೀವಿ ಅಂತ. ಯಾಕಂದರೆ ಮೋಡ ಫುಲ್ ಮುಚ್ಚಕೊಂಡೋಗಿದೆ ಬೆಟ್ಟ, ಬಿಸಿಲಿಲ್ಲ. ಓಹೋ ಹೋ ಹೋ ಹೋ, ಇಲ್ಲಿ ನೋಡಿ ಸ್ನೇಹಿತರೆ, ಫುಲ್ಲು ನೀರು. ಇದು ಒಂಥರ ಏನೋ ಕೋಡಿ ಕಟ್ಟಿದ್ದಾರೆ ಇಲ್ಲಿ. ಸೊ ಅದರಿಂದ ಈ ಕಡೆಗೆ ದಾಟ್ಕೊಂಡು ನೀರು ಇಲ್ಲಿಂದ ಹರಿದೋಗುತ್ತೆ. ಸಖತ್ತಾಗಿದೆ ಗುರು ಇದು. ಇವಾಗ ಬರ್ತಾ ಬರ್ತಾ ರೋಡ್ ಎಷ್ಟು ಸಣ್ಣದಾಗಿದೆ ಅಂತಂದ್ರೆ, ಆ ಭದ್ರಾ ಟೈಗರ್ ರಿಸರ್ವ್ಗೆ ಒಂದು ಟಾರ್ ರೋಡ್ ಹಾಕಿದ್ರೆ ಹೆಂಗಿರುತ್ತೆ ಹೇಳಿ ಆ ಥರ. ಅದಾದ್ರೆ ಬೇಕು, ಅದಾದ್ರೆ ಸ್ವಲ್ಪ ಅಗಲ ಇದೆ, ಇದು ಅದಕ್ಕಿಂತ ಸಣ್ಣದಾಗಿದೆ. ಯಾವ ಊರು ಅನ್ನೋದನ್ನ ಇಲ್ಲಿ ಹಾಕಿರ್ತೀನಿ ನೋಡಿ, ಯಾಕೆಂದ್ರೆ ನನಗೆ ಗೊತ್ತಿಲ್ಲ, ಸ್ವಲ್ಪ ಮುಂದೆ ಹೋಗಿ ನೋಡ್ಬೇಕಲ್ಲ ಬೋರ್ಡ್, ಅದಕ್ಕೇನೆ. ಅಮ್ಮ, ಬೊಗಸೆ ಬೊಗಸೆ ಅನ್ನೋ ಊರಿದು.
GoPro record stop.
ಇನ್ನ ಎಷ್ಟು ಕಿಲೋಮೀಟ್ರ್ ಇದೆ ಅಂತ ಏನೋ ತೋರಿಸ್ತಿಲ್ವಾ?
38.
38 ಕಿಲೋಮೀಟರ್ಸೇನಾ? ಸೂಪರು. ಸೊ ಇದು ಯಾವುದೋ ಒಂದು ಜಂಕ್ಷನಿಗೆ ಬಂದಿದ್ದೀವಿ. ಇಲ್ಲಿ ಸಿರಿವಾಸೆ 4 ಕಿಲೋಮೀಟ್ರ್, ಭದ್ರಾ ವೈಲ್ಡ್ ಲೈಫ್ 12, ಚಿಕ್ಕಮಗಳೂರು 39.
ಸ್ನೇಹಿತರೆ, ಕಾಡಿನ ಮಧ್ಯದಲ್ಲಿ ಈ ಥರ ಒಂದು ನದಿ ಹರ್ಕೊಂಡು ಹೋಗ್ತಾ ಇದೆ ನೋಡಿ, ಎಷ್ಟು ಅದ್ಭುತವಾಗಿದೆ. ಅಂದರೆ one of the purest forest ಅಂತಾರಲ್ಲ, ಹಂಗೆ ದಟ್ಟವಾದ ಅರಣ್ಯ. ಸುಮಾರು ಇಲ್ಲಿಂದ 30-40 ಕಿಲೋಮೀಟ್ರ್ ಆಚೆ ಕಡೆಗೆ ಹೋದ್ರೇ ನಿಮಗೆ ಒಂದು ಒಳ್ಳೆ ಸಿಟಿ ಸಿಗೋದು. ಯಾಕೋ ಬೇಜಾರಾಯಿತು, ಹಿಮಾಲಯ ನೋಡಿಸಿ ಓಡಿಸಿ ಸೀದಾ ಬಂದು ಇವ್ರ ಗಾಡಿ ಹತ್ಕೊಂಡ್ಬಿಟ್ಟೆ ಫೋಟೋ ಶೂಟ್ ಆಗಿದ ತಕ್ಷಣ, ಅವ್ರು ಗಾಬರಿ. ಓಕೆ ಸ್ನೇಹಿತರೆ, ಮುತ್ತೋಡಿ 2 ಕಿಲೋಮೀಟರು ಮುಂದಕ್ಕೆ ಹೋಗಬೇಕು. ಸೊ ಇವಾಗ ನಾವು ಆಲ್ರೆಡಿ ರೀಚ್ ಆಗಿರುವುದು ಭದ್ರಾ ಟೈಗರ್ ರಿಸರ್ವ್. ಆನೆ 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 ಆನೆ. ಸುಮ್ಮನೆ ತಮಾಷೆ ಮಾಡಿದ್ದು, ನಿಜವಾದ ಆನೆ ಅಲ್ಲ. ಅಲ್ಲಿ ನೋಡಿ ಬೈಸನ್ನು, ಆಮೇಲೆ ಹುಲಿ ಆಯ್ತಾ, ಸಿಂಹ ಎಲ್ಲ ಇದೆ. ಸೊ ಬನ್ನಿ ಸ್ನೇಹಿತರೆ, ಭದ್ರಾ ಟೈಗರ್ ರಿಸರ್ವ್ಗೆ ಸ್ವಾಗತ ಸುಸ್ವಾಗತ. ನಾನಿವತ್ತು ಪಯಣ ವಿತ್ ಸ್ವಾತಿಯೊಂದಿಗೆ ಭದ್ರಾ ಟೈಗರ್ ಮುತ್ತೋಡಿ ಫಾರೆಸ್ಟ್ ಹೋಗುವಂತ ಸೌಭಾಗ್ಯ ಸಿಕ್ಕಿದೆ ನನಗೆ, ಅದೇ ಖುಷಿಗೆ. ಭದ್ರಾ ಟೈಗರ್ದು ಅದೇನು ನೀವು ನೋಡಿದ್ರಲ್ಲ ಒಂದು ಆರ್ಚು, ಅದು ದಾಟಿ ಸ್ವಲ್ಪ ಮುಂದಕ್ಕೆ ಬಂದ್ರೇನೆ ನಿಮಗೆ ಚೆಕ್ ಪೋಸ್ಟ್ ಸಿಗೋದು. ಚೆಕ್ ಪೋಸ್ಟ್ ಸಿಕ್ಕಿ ಇನ್ನೂ 2 ಕಿಲೋಮೀಟರ್ ಇದೆ ಮುತ್ತೋಡಿಗೆ. ಆಫ್ ರೋಡ್ ಶುರು ಆಯಿತು ಅಂತ ಅನ್ಕೊಂಡೆ, ಬಟ್ ಇಲ್ಲ, ಆಫ್ ರೋಡ್ ಇಲ್ಲ. ಇಲ್ಲಿ ನೋಡ್ಗುರು, ಇಲ್ಲಿ ಆನೆ ಲದ್ದಿ. ಅಪ್ಪ. Okay, Bhadra tiger reserve Chikkamagaluru welcomes you all to Muthodi. ಅಲ್ಲಿ ನೋಡಿ ಸ್ನೇಹಿತರೆ, ನವಿಲು. ಬಾರೆ ಬಾ. ಭದ್ರಾಗಿನ್ನ ನಾವು ಎಂಟ್ರಿನೇ ಹೋಗಿಲ್ಲ, ಆಗಲೇ ನೋಡಿ ಎಷ್ಟು ಸುಂದರವಾದ ನವಿಲು ಕಾಣಿಸ್ಕೊಂಡಿದೆ ನಮಗಿವತ್ತು. ಕಾಡಲ್ಲೂ ಒಂದು ನದಿ, ಭದ್ರಾ ನದಿ. ಈ ರೋಡಲ್ಲಂತೂ ಸುಮಾರು ಕಡೆ ಆನೆ ಲದ್ದಿ ಹಾಕಿದೆ ಗುರು. ಬಾಬಾ, ಸಾಲು ಮರಗಳು, ಮಧ್ಯದಲ್ಲಿ ಒಂದು ಸಿಮೆಂಟ್ ರೋಡು. ಎಂಥ ಅದ್ಭುತ ಗುರು. ಆ ಫೀಲ್ನ ಇಲ್ಲಿ ಬಂದ್ರೇನೆ ಗೊತ್ತಾಗೋದು. ಕೆಳಕುಂತಿ ಅಂತಂದು ಆಫ್ ರೋಡ್ ಏನೋ ತೋರಿಸ್ತಾ ಇದೆ. ಅಲ್ಲಿ ಯಾಕೋ ಚೆಕ್ ಪೋಸ್ಟ್ ಬರಲಿಲ್ಲಲ್ಲ, ಅಥವಾ ಈ ರೋಡಿಗೆ ಚೆಕ್ ಪೋಸ್ಟೇ ಇಲ್ವಾ ಅಂತ. ಮುತ್ತೋಡಿ ಫಾರೆಸ್ಟ್ ಒಳಗಡೆಯಿಂದ ಹಿಂಗೆ ಬರಬೇಕು ಅಂತಂದು ಫಾರೆಸ್ಟ್ ಚೆಕ್ ಪೋಸ್ಟ್ ಏನೋ ಇರುತ್ತೆ ಅಂತ ಅನ್ಕೊಂಡೆ. ಸೊ ನನಗೆ ನೋಡಿರೋ ಪ್ರಕಾರ 2 ಕಿಲೋಮೀಟ್ರ್ ಆಯಿತು, ಮುತ್ತೋಡಿ ಎಲ್ಲ ದಾಟಾಯಿತು, ಬಟ್ ಏನು ಫಾರೆಸ್ಟ್ ಚೆಕ್ ಪೋಸ್ಟ್ ಕಾಣಿಸ್ಲಿಲ್ಲಪ್ಪ. ಓಕೆ, ಸೊ ಸ್ನೇಹಿತರೆ, ಇಲ್ಲಿಂದ ಆಫ್ ರೋಡ್ ಸ್ಟಾರ್ಟ್ ಆಗಿದೆ. ಯಪ್ಪ, ನನ್ನ ವಾಯ್ಸಲ್ಲೇ ಗೊತ್ತಾಗಬೇಕು ನಿಮಗೆ. ಅಯ್ಯಪ್ಪ. ಸೊ ಇಲ್ಲಿಂದ ಫುಲ್ ಆಫ್ ರೋಡ್ ಇದೆ. ಏನೋ ಒಂದು ಕೆಲಸನೂ ನಡೀತಾ ಇದೆ ಅನ್ಸುತ್ತೆ ಇಲ್ಲಿ. ಮೋಸ್ಟ್ಲಿ ಪೈಪ್ ಲೈನ್ ಹಾಕ್ತಾ ಇದ್ದಾರೆ, ಏನ್ದ್ರದ್ದು ಅಂತ ಗೊತ್ತಿಲ್ಲ. ಕೆಂಪು ಮಣ್ಣು ಮಾತ್ರ, ಮಣ್ಣು ನೋಡಿ ಹೆಂಗಿದೆ, ರೆಡ್ಡಿಶ್ ಸಾಯಿಲ್. ಓಹೋ ಗುರು, ಆಫ್ ರೋಡಿಂಗ್ ಇಲ್ಲಿಂದನೇ ಸ್ಟಾರ್ಟ್ ಆಗಿದೆ ನೋಡುಗುರು. ಸೇಮ್ ಭದ್ರಾ ಟೈಗರ್ ರಿಸರ್ವ್ ನಾವೇನು ಮಾಡ್ತೀವಲ್ಲ ಅದೇ ಥರ ಇದೆ ಇದು, ಬಟ್ ಮುತ್ತೋಡಿ ಫಾರೆಸ್ಟ್ ಅಂತಾರೆ ಈ ರೋಡಿಗೆ. ಸೊ ಇಲ್ಲೂ ಕೂಡ ಆಫ್ ರೋಡಿಂಗ್ ಇದೆ, ಬಟ್ ಭದ್ರಾ ಅಷ್ಟೇನು ದೊಡ್ಡದೇನು ಕಾಣಿಸ್ತಿಲ್ಲ ಇಲ್ಲಿ ತನಕ. ಸೊ ಹೋಗಿ ನೋಡೋಣ ಮುಂದೆ ಯಾವ ಥರ ಇರುತ್ತೆ ಅಂತ. ಯಾಕಂದರೆ ನಾನು ಇದೇ ಫಸ್ಟ್ ಟೈಮು ಮುತ್ತೋಡಿ ಫಾರೆಸ್ಟಿಗೆ ಬರ್ತಾ ಇರೋದು. ಸೊ ನನಗೂ ಕೂಡ ಅಷ್ಟು ಐಡಿಯಾ ಇಲ್ಲ. ಬಟ್ ಆಲ್ಮೋಸ್ಟ್ ಅಲ್ಲಿ ಇದೆ, ಸೇಮ್ ಹಿಂಗೆ ಇದೆ. ಸೊ ಇವ್ರು ಇಲ್ಲೇ ಇದನ್ನು ಮಾಡಿಬಿಟ್ರೆ ಮುಂದೆ ಹೋಗಿ ಅಯ್ಯೋ ಇಷ್ಟೇನಾ ಅಂತ ಅಂದ್ಬಿಟ್ರೆ ಅಂದಂಗೆ. ಬಟ್ ಸೀನಿಕ್ ಪ್ಲೇಸ್ ಏನಿದೆಯಲ್ಲ ಅದು ನೋಡ್ಬೇಕು ಇವರು ಸ್ಪೆಷಲಿ. ಏನು ಅದ್ಭುತವಾದಂಥ ದೃಶ್ಯ ನೋಡಿ ಸ್ನೇಹಿತರೆ. ಇದು ಮತ್ತೊಂದು ಸೇತುವೆ, ಭದ್ರಾ ನದಿ ದಾಟ್ಕೊಂಡು ಹೋಗ್ತಾ ಇದ್ದೀವಿ. ನಾನು ಮುತ್ತೋಡಿ ಅಂತಂದರೆ ಫುಲ್ ಆಫ್ ರೋಡು, ಫುಲ್ ಕೊಚ್ಚೆ ಗುಂಡಿ, ಹೋಗೋಕ್ಕೆ ಕಷ್ಟ ಆಗತ್ತೆ ಅಂತ ಅಂದ್ಕೊಂಡ್ರೆ ಇದ್ಯಾವುದೋ ಟೀ ಎಸ್ಟೇಟ್ ರೋಡ್ ಗುರು. ಸೊ ಅಷ್ಟು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಬರಬೇಡಿ ಮುತ್ತೋಡಿ ಅಂತ. ಭದ್ರಾಗ ಹೋಗಿ, ಸಖತ್ತಾಗಿದೆ. ನಾ ಹೇಳಿಲ್ಲ, ಸ್ವಲ್ಪ ದೂರ ಬಂದಮೇಲೆ ನೋಡಿ ಆಗಲೇ ಟಾರ್ ರೋಡು. I think ಇನ್ನೇನು ಸ್ವಲ್ಪ ಮೇಲೆ ಹೋಗಿದ ತಕ್ಷಣ ನಮಗೆ VP check post ಸಿಕ್ಬಿಡುತ್ತೆ. ಸೊ ಅಲ್ಲಿಂದ ಭದ್ರಾ ಟೈಗರ್ ಹೋಗ್ಬಿಟ್ಟು ಮುಗಿಸ್ಕೊಂಡು ಮತ್ತೆ ಹಂಗೆ ವಾಪಸ್ ಬರೋಣ. ನವಿಲೇ ಓ ಕೊಂಚ ನವಿಲೇ, ಎಂಥ ಸ್ವರ್ಗ ಗುರು ನೋಡಿ. ಫುಲ್ಲು ಮಂಜು, ಆಲ್ಮೋಸ್ಟ್ ಆಲ್ ಮೇಲ್ಗಡೆಗೆ ಹೋಗ್ತಾನೇ ಇದ್ದೀವಿ. ಇಲ್ಲಿ ನೋಡಿದ್ರೆ ಕ್ಲೈಮೇಟ್ ಈ ಥರ ಇದೆ ನೋಡಿ, ಫುಲ್ ಮಂಜು ಇದೆ ಸ್ನೇಹಿತರೆ. ಆ ಜಂಕ್ಷನ್ನು ಫಸ್ಟ್ ವ್ಲಾಗಲ್ಲಿ ನಾನು ಈ ಕಡೆಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೆ ಲೆಫ್ಟಿಗೆ, ಬಟ್ ಆ್ಯಕ್ಚುಲಿ ರೈಟಿಗೆ ಹೋದೆ. ಸೊ ಈ ಜಂಕ್ಷನಿಂದ ಖಾಲಿ 1-1.5 ಕಿಲೋಮೀಟ್ರ್ ಅಷ್ಟೇ ಚೆಕ್ ಪೋಸ್ಟ್ ಬಂದ್ಬಿಡುತ್ತೆ ಸ್ನೇಹಿತರೆ. 100% ಇವತ್ತು ಮಜಾ ಇದೆ. ಯಾಕೆ ಅಂತಂದರೆ ನೋಡಿ ಫುಲ್ ಫಾಗು, ಏನಂತೀರಾ? ಇಲ್ಲಿ ನೋಡಿ ರೋಡ್ ಪಕ್ಕದಲ್ಲೇ ವಾಟರ್ ಫಾಲ್ಸು ಹೇಗಿದೆ. ಇಷ್ಟು ಸತಿ ಬಂದಿದ್ದೀನಿ ಭದ್ರಾ ಟೈಗರ್ಗೆ, ಪ್ರತಿ ಸತಿ ದುಡ್ಡು ಕೊಟ್ಬಿಟ್ಟು ಹೋಗ್ತಿದ್ದೆ. ಬಟ್ ಇವತ್ತು ಒಂಥರ ಹೆಮ್ಮೆ ಏನಂತಂದರೆ ಬರೀ ಒಂದು ಲೆಟರ್ ತೋರಿಸಿದ ತಕ್ಷಣ ನಮ್ಮನ್ನು ಬಿಡ್ತಾ ಇದ್ದಾರೆ. Special thanks to tourism department. ಈಗ ಇನ್ನೊಂದು ಮ್ಯಾಟ್ರ್ ಏನಂತಂದರೆ ಇವಾಗ ಇಲ್ಲಿಂದ ನಾನು ಯಾರನ್ನೂ ಜೊತೆಗೆ ಕರ್ಕೊಂಡು ಹೋಗಲ್ಲ, ಅಥವಾ ನಾನು ಯಾರ ಜೊತೆಗೂ ಹೋಗಲ್ಲ, ಎಲ್ಲರಿಗೂ ಒಬ್ಬೊಬ್ಬರಿಗೆ ಬಿಡ್ತಾ ಇದ್ದೀನಿ. ಏನು ಹೇಳಿ, ಪ್ರತಿ ಸತಿ ನಾನು ಒಬ್ಬನೇ ಓಡಾಡಿ ಅದು ಇವ್ರಿಗೊಂದು ಫೀಲ್ ಆಗಲಿ ಅಲ್ವಾ, ಒಬ್ಬರೇ ಹೋಗೋದು ಯಾವ ಥರ ಇರುತ್ತೆ ಅಂತ ಅನ್ನೋದು ಒಂದು ಫೀಲ್ ಆಗಲಿ ಅಂತ ಒಬ್ಬೊಬ್ರಿಗೇನೆ ಕಳಿಸ್ತಾ ಇದ್ದೀನಿ. ನೋಡೋಣ ಅವ್ರವ್ರ ಇಂಟ್ರೆಸ್ಟು. ಇಲ್ಲ ಇಬ್ಬಿಬ್ಬರೇ ಹೋಗ್ತಾರೆ ಅಂತಂದರೆ ಇಬ್ಬಿಬ್ಬರೇ ಹೋಗಲಿ, ನಾನು ಮಾತ್ರ ಒಬ್ಬನೇ ಹೋಗೋದು ಗುರು. ಯಾಕಂದರೆ ನನಗೆ ಅದೊಂಥರ ಡಿಫ್ರೆಂಟ್ ವೈಬ್ ಅದು ಒಬ್ಬನೇ ಹೋಗೋದು. ಸೊ ಹಾಗಾಗಿ ಜಸ್ಟ್ 2 minutes weight ಮಾಡಿ ಸೇರ್ಕೊಂಡ್ಬಿಡ್ತೀವಿ. ಪ್ರತಿ ಸತಿ ನಾನು ಇಲ್ಲಿ ಹೋದಾಗ ನನಗೊಬ್ಬರು ಸ್ನೇಹಿತರಾಗಿದ್ದಾರೆ ಇಲ್ಲಿ ಚೆಕ್ ಪೋಸ್ಟಲ್ಲಿ, ಅವ್ರು ಇದಾರೋ ಇಲ್ಲ ನೋಡೋಣ. ಅವ್ರಿಗೆ ಹೆಂಗೆ ಅಂದರೆ ಇವಾಗ ಇಷ್ಟು ಜನ ಬರ್ತಾ ಇದೀವಲ್ಲ, ಅವ್ರಿಗೊಂಥರ ಏನಂತಾರೆ ಜೋಶು. ಸರ್ ಇದು ಟೂರಿಸಂ ಡಿಪಾರ್ಟ್ಮೆಂಟಿಂದ ಬಂದಿರೋದು, ಲೆಟ್ರ್ ಇದೆ, ಲೆಟ್ರ್ ಇದೆ, ಮರ್ತೋಗ್ಬಿಟ್ರಾ? ಅದು ಹೇಳಿದ್ನಲ್ಲ ಲಾಸ್ಟ್ ಟೈಮ್ ಟೂರಿಸಂ ಜೊತೆಗೆ ಬರ್ತೀನಿ ಅಂತ, ಇವತ್ತೇ ಅದು. 4 ಜನ ಬಂದಿದ್ದೀವಿ. ಮೊನ್ನೆನೂ ಬಂದೋದ್ರಲ್ಲ, ನಿನ್ನೆಲ್ಲ ಮೊನ್ನೆ ಬೈಕರ್ಸು. ಆರಾಮ ಅಣ್ಣ? ಟಾರ್ ರೋಡ್ ಇಲ್ಲಿಂದ ಅಲ್ಲಿ ಕಣ್ಣಿಗೆ ಕಾಣಿಸೋ ತನಕ ಅಷ್ಟೇ. ನೀನು ಇದ್ರ ಬಗ್ಗೆ ನನಗೆ ಕೇಳಿ ಹೇಳ್ತೀನಿ ಇನ್ನೂ ಡೀಟೇಲಾಗೆ. ಹಾಂ, ಏನು ಡೈವರ್ಷನ್ ಇಲ್ಲ. ಒಂದು ಕಡೆ ಲೆಫ್ಟ್ ಇದೆ, ಅಲ್ಲಿ ಯಾವುದೇ ಕಾರಣಕ್ಕೂ ಎಂಟ್ರಿ ಆಗಬಾರ್ದು. ಅದು ಅಬ್ಬೆ ಫಾಲ್ಸಿಗೆ ಹೋಗೋ ರೋಡು, ಅಲ್ಲಿ ಹೋಗಂಗಿಲ್ಲ, ಅದು ಕಂಪ್ಲೀಟ್ಲಿ ಪ್ರೊಹಿಬಿಟೆಡ್ ಏರಿಯಾ ಅದು.
ಹೆಂಗನ್ನಿಸ್ತಮ್ಮ ಗಾಡಿ ಓಡಿಸಿ?
ಫುಲ್ ಉಷ್ಟು. ಒಂದ್ ಕಡೆ ಬಿದ್ದಿ ಕಾಲು ಏಟ್ ಮಾಡ್ಕೊಂಬಿಟ್ಟೆ, ಆಗ್ತಾ ಇಲ್ಲ, ಸಖತ್ ಪೇನ್ ಆಗ್ತಿದೆ.
ಹಾಂ, ಓಕೆ.
ಬಟ್ ಇವಾಗ ಇದನ್ನ ಕ್ರಾಸ್ ಮಾಡಲೇಬೇಕು, ಮಾಡ್ತೀನಿ, ನಿಧಾನ ಆದ್ರೂ ಪರವಾಗಿಲ್ಲ.
ಹ್ಞೂ,
ಸಖತ್ ಕಷ್ಟ ಆಗ್ತಿದೆ, ಕ್ರೇಜಿ ಆಗಿದೆ ಮಾತ್ರ. ಬ್ಯೂಟಿಫುಲ್ ನೇಚರ್, ಬಟ್ ಸ್ವಲ್ಪ ಕಷ್ಟ ಇದೆ, ಮಾಡ್ಬೋದು, ಟೈಮ್ ತಗೊಂಡು ಮಾಡಬೇಕು.
ಗುಂಡಿಗಳು ಈ ಥರ ಇದೆ. ಆ್ಯಕ್ಚುಲಿ ಗುಂಡಿಯಲ್ಲೇ ಬಿದ್ದುಬಿಟ್ಲು ಇವಳು, ಕಾಣಿಸ್ಲಿಲ್ಲ ನೀನು ಒಂದು ಸೆಕೆಂಡ್, ನನಗೆ ಗಾಬರಿ ಆಗೋಯ್ತು.
ಕಾಲ್ ಏಟಾಗಿದೆ, ಕಾಲ್ಗೆ ಏಟಾಗಿದೆ, ಮರಗೆಟ್ತಾ ಇದೆ ಆ್ಯಕ್ಚುಲಿ ಕಾಲು ನನಗೆ.
ಹಾಂ, ನೀನು ಬೇಗ ಬಂದ್ಬಿಟ್ಟು ನೀನು ಫಸ್ಟ್ ಫಿನಿಶ್ ಮಾಡಿ ಬಾ, ನಡಿ ಹೋಗೋಣ. ಸೊ ಸ್ನೇಹಿತರೆ, ಅಂತೂ ಇಂತೂ ಭದ್ರಾ ಟೈಗರ್ ರಿಸರ್ವ್ ಮುಗಿಸ್ಕೊಂಡು ಬಂದ್ವಿ. ಸ್ವಾತಿ ತುಂಬಾ ಚೆನ್ನಾಗಿ ಗಾಡಿ ಓಡಿಸಿದ್ಲು, ನೆಕ್ಸ್ಟ್ ಲೆವೆಲ್. ಒಂದು ಸ್ವಲ್ಪ ವಿಡಿಯೋ ಹಾಕಿದ್ದೀನಿ ನೋಡಿ ನಾನು ಆಲ್ರೆಡಿ. ತುಂಬಾ ಚೆನ್ನಾಗಿ ಓಡಿಸಿದ್ಲು ಗಾಡಿ. ಸೊ ಇನ್ನೇನು ಸ್ವಲ್ಪ ಹತ್ರಲ್ಲೇ ನಾವು ಬಂಡಿಗ ರೆಸಾರ್ಟು, ಇದು ಆಲ್ಮೋಸ್ಟ್ ಆಲ್ ಕೈಮಾರ ಜಂಕ್ಷನಿಂದ ಇನ್ನು ಈ ಕಡೆಗೆ ಅಂದರೆ ಕೆಮ್ಮಣ್ಣುಗುಂಡಿ ಸೈಡಿಗೆ ಬರುತ್ತೆ. ಸೊ ನಾವೇನು ಮಾಡಿದ್ವಿ, ಕೆಮ್ಮನ್ಗುಂಡಿಗೆ ಬಂದು ಕೆಮ್ಮನ್ಗುಂಡಿಯಿಂದ ಮತ್ತೆ ವಾಪಸ್ ಕೈಮಾರ ಕಡೆಗೆ ಹೋಗ್ತಾ ಇದ್ದೀವಿ.